ನನ್ನ ಮಗಳ ನೆನಪು ಬೇರೆ ಏನಿಲ್ಲ. ನನ್ನ ಮಗಳು ಎಷ್ಟು ಸಾರಿ ನನ್ನನ್ನು ಅಮ್ಮ ಅಂತ ಕರೆದಿದ್ದಲ್ಲ ಆ ದಿವಸದಲ್ಲಿ. ಅಲ್ಲ, ಅವರನ್ನು ಮಗುವನ್ನು ಹಿಡ್ಕೊಂಡು ಹೋಗ ನಾನು ಸತ್ಯ ಅನ್ನುವಂಥದ್ದು ಮನಸ್ಸು ಕೂಡ ಅವಳ ಜೀವಂತ ಇದ್ದಿಲ್ಲ ಅನ್ನುವಂಥ ನನಗೆ ತುಂಬಾನೇ ನೋವಾಗ್ತದೆ.
ಈ ದೇಶದ ಕಾನೂನಿಗೆ ಅಂದ್ರೆ ನಾಚಿಕೆಗೇಡು ತಲೆ ತಗ್ಗಿಸಿ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ತಕ್ಷಣ ತೊಡೆದಾಕಬೇಕು. ಯಾರು ಯಾರು ಆರೋಪಿಗಳಿದ್ದಾರಾ, ಯಾರು ಈ ಆರೋಪಿಗಳಿಗೆ ರಕ್ಷಣೆಯನ್ನು ಕೊಟ್ಟಿದ್ದಾರಾ, ಯಾರ್ಯಾರು ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರಾ, ಇವ್ರಿಗೆಲ್ರಿಗೂ ಶಿಕ್ಷೆ ಆಗ್ಬೇಕು. ಇವತ್ತು ನಡೆಯುವಂತ ಏನು ಹೋರಾಟ ಇದೆಯೋ, ಈ ಚೆನ್ನಕೇಶ್ವರ ದೇವರ ದೇವಾಲಯದ ಆ ದೇವರ ಅಪ್ಪಣೆಯಂತೆ, ಆ ಈಶ್ವರ ದೇವರ ಅಪ್ಪಣೆಯಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಾಗಿಲನ್ನು ಓಪನ್ ಮಾಡಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಾಗಿಲನ್ನು ಓಪನ್ ಮಾಡಿದ್ದೇವೆ.
ನ್ಯಾಯಕ್ಕಾಗಿ ಹೋರಾಟಕ್ಕೆ ಎಲ್ಲ ಕಡೆ ಬೇಡ್ಕೊಂಡು ಹೋಗಿದ್ದೇನೆ. ಈಗ ಇದು ಸುಳ್ಯದಲ್ಲಿ ನನ್ನ ಮಗಳೊಂದು ಅತ್ಯಾಚಾರ ಕೊಲೆಯನ್ನು ಎಲ್ಲ ಟಿವಿಯಲ್ಲಿ ಕೂಡ ನೋಡಿದ್ದೀರಿ, ಯಾವ ರೀತಿ ನನ್ನ ಮಗಳ ಅತ್ಯಾಚಾರ ಕೊಲೆ ಮಾಡಿ ಅಲ್ಲ ಅವಳನ್ನು ಕಚ್ಚಿ ತಿಂದಿದ್ದಾರೆ ಅಂದ್ರೆ ಎಲ್ಲ ಟಿವಿಯಲ್ಲಿ ನೀವು ನೋಡಿದ್ದೀರಿ. ಅಲ್ಲ, ಅವರಿಗೆ ಅಲ್ಲಿ ಬಿಸಾಡ್ಲಿಕ್ಕೆ ತಿಂದು ಮಗುವನ್ನು.
ಬದುಕಲಿಕ್ಕೆ ಬಿಡ್ಲಿಕ್ಕೆ ಆಗ್ತದ? ಕೈಯೆತ್ತಿ ಹೇಳಿ ಬಿಡ್ಲಿಕ್ಕೆ ಆಗ್ತದ? ಕೈಯೆತ್ತಿ ಹೇಳಿ ಬಿಡ್ಲಿಕ್ಕೆ ಆಗ್ತದ? ಇದನ್ನೇ ನಾನು ಪ್ರಶ್ನೆ ಮಾಡುವುದು 11 ವರ್ಷಗಳಿಂದ. ಅತ್ಯಾಚಾರಿಗಳು ಈ ಮಣ್ಣಲ್ಲಿ ಬದುಕಬಾರ್ದು.
ಸ್ನೇಹಿತರೇ ನಮಸ್ಕಾರ. ಪ್ರಕೃತಿ ಮುನಿದರೆ ಪ್ರಕೃತಿ ಒಲಿದರೆ ಏನಾಗಬಹುದು ಎಂದು ಸೌಜನ್ಯಳ ಪರ ನ್ಯಾಯಕ್ಕಾಗಿ ಸುಳ್ಯದಲ್ಲಿ ನಡೆದ ಪ್ರತಿಭಟನೆ ರ್ಯಾಲಿಯಲ್ಲಿ ಗಮನಿಸಿದಾಗ ಗೊತ್ತಾಗುವುದು ಸ್ನೇಹಿತರ. ಇವತ್ತಿನ ಕಾಲಘಟ್ಟದಲ್ಲಿ ಮಳೆಯ ಅಬ್ಬರ ಕರಾವಳಿ ಭಾಗದಲ್ಲಿ ಜಾಸ್ತಿಯಾಗಿರುತ್ತದೆ. ಆದರೆ ಸೌಜನ್ಯಳ ಪರ ನಡೆದ ಕಾರ್ಯಕ್ರಮದಲ್ಲಿ ನಿಂತಿಕಲ್ಲಿನಿಂದ ಸುಳ್ಯದವರೆಗೆ ಸಾವಿರ ಸಾವಿರ ಜನ ವಾಹನ ರ್ಯಾಲಿಯಲ್ಲಿ ಸೇರಿದರು. ಅಲ್ಲಿಂದ ಸುಳ್ಯದಲ್ಲಿ ನಡೆದ ನ್ಯಾಯದ ಪ್ರತಿಭಟನಾ ಸಭೆಯು ಓಪನ್ ಸ್ಟೇಜ್ನಲ್ಲಿ ನೆರೆದ ಜನರ ಮುಂದೆ ಸೌಜನ್ಯಳ ಕುಟುಂಬಸ್ಥರು ಹಾಗೂ ಮಹೇಶ್ ಶೆಟ್ಟಿ ತಿಮರೋಡಿಯವರು ಹಾಗೂ ಹೋರಾಟಗಾರರು ಹಾಗೂ ಇಡೀ ಜನಸಾಗರವೇ ಸೌಜನ್ಯಳ ಪ್ರಕರಣಕ್ಕೆ ನ್ಯಾಯವನ್ನ ಕೋರಿದರು. ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕಾದ ಮಹತ್ವದ ವಿಷಯವೇನೆಂದರೆ, ವರುಣದೇವರು ಕೂಡ ಸೌಜನ್ಯಳ ಪರವಾಗಿಯೇ ಕೃಪೆಯನ್ನ ತೋರಿದರು. ಆ ಸಂದರ್ಭದಲ್ಲಿ ಸ್ವಲ್ಪವೂ ಮಳೆ ಬಾರದೆ ನಡೆದ ಕಾರ್ಯಕ್ರಮವು ಎಲ್ಲಾ ಜನರಿಗೂ ತಲುಪುವ ಹಾಗೆ ಸುಸೂತ್ರವಾಗಿ ನಡೆಯಿತು. ಸ್ನೇಹಿತರೆ, ಇದೆಲ್ಲವನ್ನ ಗಮನಿಸಿದಾಗ ಸೌಜನ್ಯಳಿಗೆ ನ್ಯಾಯ ಸಿಗುತ್ತದೆ, ನಮಗೆ ನಿಜವಾದ ಕಾನೂನು ನ್ಯಾಯ ನಂಬಿಕೆಗೆ ಗಟ್ಟಿಯಾದ ಬಲ ಬಂದಂತಾಗುತ್ತದೆ ಎಂದು ಅನ್ನಿಸ್ತಾ ಇದೆ ಸ್ನೇಹಿತರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಸೌಜನ್ಯಳ ಕುಟುಂಬಸ್ಥರು ಹಾಗೂ ಮಹೇಶ್ ಶೆಟ್ಟಿ ತಿಮರೋಡಿಯವರು ಏನು ಮಾತನಾಡಿದ್ದಾರೆ ಎಂದು ಕೇಳಿ ಸ್ನೇಹಿತರ.
ಅವನನ್ನು ನಾವು ಬಿಟ್ಕೊಂಡು ಬಂದೆವು ಬೇಲಿನ ಮುಖಾಂತರ. 11 ವರ್ಷದ ಬಳಿಕ ಅವನಿಗೆ ನಿರಪರಾಧಿತ ಅನ್ನುವಂಥದ್ದನ್ನು ಕೋರ್ಟ್ ಘೋಷಣೆ ಮಾಡ್ತದೆ.
ನಾವೆಲ್ಲ ಘೋಷಣೆ ಮಾಡಿದ್ದು ಕೋರ್ಟ್, ಸಿಬಿಐ, ವಿಶೇಷ ಸಿಬಿಐ ಕೋರ್ಟ್ ಘೋಷಣೆ ಮಾಡಿದ್ದನ್ನು ನಾವೆಲ್ಲ ಘೋಷಣೆ ಮಾಡಿದ್ದು. ಇವತ್ತು ಅತ್ಯಾಚಾರಿಗಳ ಪರವಾಗಿ ನಿಂತ ಕೆಲವು ಮಾಧ್ಯಮದ ಜನರುಗಳು, ಅತ್ಯಾಚಾರಿಗಳ ಪರವಾಗಿ ನಿಂತಂತ ಕೆಲವು ಮುಂಡಾಸುಧಾರಿಗಳು ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ ಸ್ವಾಮಿ? ಇವರನ್ನು, ಇಂಥವರನ್ನು ಈ ಸಮಾಜದಲ್ಲಿ ಬದುಕಲಿಕ್ಕೆ ಬಿಡ್ಲಿಕ್ಕೆ ಆಗ್ತದಾ? ಬದುಕಲಿಕ್ಕೆ ಬಿಡ್ಲಿಕ್ಕೆ ಆಗ್ತದಾ? ಕೈಯೆತ್ತಿ ಹೇಳಿ, ಬಿಡ್ಲಿಕ್ಕೆ ಆಗ್ತದಾ? ಕೈಯೆತ್ತಿ ಹೇಳಿ, ಬಿಡ್ಲಿಕ್ಕೆ ಆಗ್ತದಾ? ಇದನ್ನೇ ನಾನು ಪ್ರಶ್ನೆ ಮಾಡುವುದು 11 ವರ್ಷಗಳಿಂದ. ಅತ್ಯಾಚಾರಿಗಳು ಈ ಮಣ್ಣಲ್ಲಿ ಬದುಕಬಾರ್ದು, ಇದು ನಮ್ಮ ಘೋಷಣೆ ಆಗ್ಬೇಕು.
ಅತ್ಯಾಚಾರಿಗಳು ಬದುಕಬಾರ್ದು.
ನಾನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಬಗ್ಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತು ಕರ್ನಾಟಕ ರಾಜ್ಯದ ಆ ಚಾಮುಂಡಿಯ ಬೆಟ್ಟದ ತಪ್ಪಲಿನಿಂದ ಪ್ರತಿಭಟನೆ ರಾಜ್ಯಾದ್ಯಂತ ಪ್ರಾರಂಭ ಆಗಿದೆ. ಮೈಸೂರಿನಿಂದ ಇವತ್ತು ನಡೆಯುವಂತ ಏನು ಹೋರಾಟ ಇದೆಯೋ, ಈ ಚೆನ್ನಕೇಶ್ವರ ದೇವರ ದೇವಾಲಯದ ಆ ದೇವರ ಅಪ್ಪಣೆಯಂತೆ, ಆ ಈಶ್ವರ ದೇವರ ಅಪ್ಪಣೆಯಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಾಗಿಲನ್ನು ಓಪನ್ ಮಾಡಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಾಗಿಲನ್ನು ಓಪನ್ ಮಾಡಿದ್ದೇವೆ. ಈ ಹೋರಾಟ ಎಲ್ಲಿಗೆ ಹೋಗ್ತದೆ ಅಂತ ಹೇಳಿದ್ರೆ, ಯಾರ್ಯಾರು ಆರೋಪಿಗಳಿದ್ದಾರ, ಯಾರ್ಯಾರು ರಕ್ಷಣೆ ಮಾಡಿದ್ದಾರ, ಯಾರ್ಯಾರು ಪೊಲೀಸ್ ಅಧಿಕಾರಿಗಳಿದ್ದಾರೆ. ನಾವು ಕೇಳುವಂತದ್ದು ಸ್ವಾಮಿ, ಒಂದು ಅತ್ಯಾಚಾರ ಕೇಸಲ್ಲಿ 11 ವರ್ಷ ತನಿಖೆ ಮಾಡಿ ಆರೋಪಿ ಇಲ್ಲ. ನಾವು ಕಟ್ಟಿದ ಟ್ಯಾಕ್ಸ್ ಎಲ್ಲಿ ಹೋಯ್ತು ಸ್ವಾಮಿ? ನಾಚಿಕೆ ಆಗ್ಬೇಕಲ್ಲ ನಮಗೆ, ನಾಚಿಕೆ ಆಗ್ಬೇಕಲ್ಲ ಈ ಸಮಾಜಕ್ಕೆ. ಎಷ್ಟು ಟ್ಯಾಕ್ಸ್ ಕಟ್ತೇವೆ ನಾವು ಸರ್ಕಾರಕ್ಕೆ? ಒಂದು ಅತ್ಯಾಚಾರದ ಆರೋಪಿಗಳನ್ನು ಜೈಲಿಗೆ ಕಂಬಿಗೆ ಏರಿಸಲಿಕ್ಕೆ ಆಗಲಿಲ್ಲ ಈ ಸರ್ಕಾರಕ್ಕೆ, ಈ ದೇಶದ ಕಾನೂನಿಗೆ ಅಂದ್ರೆ ನಾಚಿಕೆಗೇಡು ತಲೆ ತಗ್ಗಿಸಿ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ತಕ್ಷಣ ತೊಡೆದಾಕ್ಬೇಕು. ಯಾರು ಯಾರು ಆರೋಪಿಗಳಿದ್ದಾರ, ಯಾರು ಈ ಆರೋಪಿಗಳಿಗೆ ರಕ್ಷಣೆಯನ್ನು ಕೊಟ್ಟಿದ್ದಾರಾ, ಯಾರ್ಯಾರು ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರಾ, ಇವ್ರಿಗೆಲ್ರಿಗೂ ಶಿಕ್ಷೆ ಆಗ್ಬೇಕು. ಏನು ಶಿಕ್ಷೆ ಆಗ್ಬೇಕು ಹೇಳಿ? ಏನು ಶಿಕ್ಷೆ ಆಗ್ಬೇಕು? ಏನು ಶಿಕ್ಷೆ ಆಗ್ಬೇಕು? ಎಲ್ರು ಕೈ ಎತ್ತಿ ಹೇಳಿ, ಯಾರೋ ಶಿಕ್ಷೆ ಆಗ್ಬೇಕು. ಇದನ್ನೇ ನಾವು ಕೇಳುವುದು ಇವತ್ತು. ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗ್ಬೇಕು, ಸಾಮಾನ್ಯ ಜನರಿಗೆ ಅಲ್ಲ. ಅತ್ಯಾಚಾರಿ ಎಷ್ಟೋ ಪ್ರಭಾವಿ ಇರಲಿ, ಯಾವುದೇ ಮುಂಡಾಸುಧಾರಿಯ ಮಗ ಇರಲಿ, ಶಿಕ್ಷೆ ಆಗ್ಲೇಬೇಕು.
ಯಾವಾಗ ನ್ಯಾಯಾಂಗದ ಮೇಲೆ ನಮಗೆ ನಂಬಿಕೆ ಬರಬೇಕಾ ಅದನ್ನು ತಕ್ಷಣ ಮಾಡಿ ತೋರಿಸಿ ಅಂತ ಹೇಳಿ ನನಗೆ ಕೊಟ್ಟ ಅವಕಾಶವನ್ನು ನಿಮ್ಮೆಲ್ಲರ ಪಾದಗಳು, ಸ್ವಾಮಿ ಅಣ್ಣಪ್ಪನ ಪಾದಗಳು, ಸ್ವಾಮಿ ಮಂಜುನಾಥ ದೇವರ ಪಾದಗಳು, ಮಾತೆ ಚಾಮುಂಡಿಯ ಪಾದ ಅಂತ ಹೇಳಿ ನಿಮ್ಮೆಲ್ಲರ ಕೈಕಾಲುಗಳನ್ನು ಹಿಡಿದು ನ್ಯಾಯಕ್ಕಾಗಿ ಇಲ್ಲಿಂದ ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈ ಹೋರಾಟ ಯಶಸ್ವಿಯಾಗುವ ತನಕ ಹೋರಾಟ.
ನ್ಯಾಯಕ್ಕಾಗಿ ಹೋರಾಟಕ್ಕೆ ಎಲ್ಲ ಕಡೆ ಬೇಡ್ಕೊಂಡು ಹೋಗಿದ್ದೇನೆ. ಈಗ ಇದು ಸುಳ್ಯದಲ್ಲಿ ನನ್ನ ಮಗಳೊಂದು ಅತ್ಯಾಚಾರ ಕೊಲೆಯನ್ನು ಇಷ್ಟೆಲ್ಲ ಟಿವಿಯಲ್ಲಿ ಕೂಡ ನೋಡಿದ್ದೀರಿ, ಯಾವ ರೀತಿ ನನ್ನ ಮಗಳ ಅತ್ಯಾಚಾರ ಕೊಲೆ ಮಾಡಿ ಅಲ್ಲ ಅವಳನ್ನು ಕಚ್ಚಿ ತಿಂದಿದ್ದಾರೆ ಅಂದ್ರೆ ಎಲ್ಲ ಟಿವಿಯಲ್ಲಿ ನೀವು ನೋಡಿದ್ದೀರಿ. ಅಲ್ಲ ಅವರಿಗೆ ಅಲ್ಲಿ ಬಿಸಾಡ್ಲಿಕ್ಕೆ ತಿಂಬುದಿತ್ತಲ್ಲ ಮಗುವನ್ನು
ಹಲೋ, ಯಾನುಲ್ಲ ಮಿತ್ತುಂಡು ಮುತ್ತು ಯಾನುಲ್ಲ ಮುತ್ತೂರು ಫೈನಾನ್ಸ್ ಉಂಟದ ಮಿತ್ತ ಅಲ್ಪ ಮಿತ್ತು
ಅಲ್ಲಿ ಬಿಸಾಡಿ ಹೋಗಿದ್ದಾರೆ. ಅದು ಆ ನನ್ನ ಮಗಳು ತಿಂಬೋದಿತ್ತು.
ಮುತ್ತೂರು ಫೈನಾನ್ಸ್,
ನಾವೊಂದು ದೈವಕ್ಕೆ ಕೋಳಿ ಅಥವಾ ಒಂದು ಹಂದಿಯನ್ನು ಬಲಿ ಕಡಿದ್ರೆ ಅದು ಯಾವ ತರ ಒಂದು ಒದ್ದಾಡುತ್ತಾ ಒಂದು ಜೀವ ಬಿಟ್ಟ, ಆದರೆ ನನ್ನ ಮಗು ಕೂಡ ಒದ್ದಾಡಿ ಅಮ್ಮ ಅಂತ ಎಷ್ಟು ಸಾರಿ ನನ್ನನ್ನು ಕರೆದಿದ್ದೀಯ, ಅದು ಭಗವಂತನಿಗೆ ಮಾತ್ರ ಗೊತ್ತು, ಅಲ್ಲದು ಅತ್ಯಾಚಾರಿಗಳಿಗೆ ಗೊತ್ತು, ನಂಗೆ ಗೊತ್ತಿಲ್ಲ ಅದು.
ಮುತ್ತೂರು ಫೈನಾನ್ಸ್. ಹಾಂ, ಅಂದ ಯಾನು ಅಲ್ಪ ಏರಿಯಾ ತೋಜುವನ ಯಾನ್ ಕೈಟುಲ್ಲ ಫುಲ್ಲು. ಹಾಂ.
ನಾನು ಇವತ್ತೊಂದು 5 ಗಂಟೆಗೆ ಎದ್ದು ಬೇಗ ಸುಳ್ಯಕ್ಕೆ ಬರಬೇಕಂತ ನಾನು ಎದ್ದು ಕೆಲಸ ಮಾಡುವಾಗ ನನ್ನ ಮಗಳ ನೆನಪಾಯ್ತು. ನನ್ನ ಮಗಳ ನೆನಪು ಬೇರೆ ಏನಿಲ್ಲ, ನನ್ನ ಮಗಳು ಎಷ್ಟು ಸಾರಿ ನನ್ನನ್ನು ಅಮ್ಮ ಅಂತ ಕರೆದಿದ್ದಲ್ಲ ಆ ದಿವಸದಲ್ಲಿ, ಅಲ್ಲ ಒಂದು ಮಗುವನ್ನು ಹಿಡ್ಕೊಂಡು ಹೋಗ ನಾನು ಸತ್ಯ ಅನ್ನುವಂಥದ್ದು ಮನಸ್ಸು ಕೂಡ ಅವಳ ಜೀವಂತ ಇದ್ದಿಲ್ಲ ಅನ್ನುವಂಥ ನನಗೆ ತುಂಬಾನೇ ನೋವಾಗ್ತದೆ. ನೀವು ಎಲ್ಲರೂ ಕೈ ಜೋಡಿಸಿ ನನಗೆ ನ್ಯಾಯವನ್ನು ತೆಗೆದುಕೊಡ್ಬೇಕು. ನ್ಯಾಯ ಸಿಗುವವರೆಗೂ ನಾನು ಎಲ್ಲಾ ಹೋರಾಟದಲ್ಲಿ ನಾನು ಭಾಗಿಯಾಗ್ತೇನೆ. ಅದಕ್ಕಾಗಿ ನಾನು ಎಲ್ಲಾ ಕಡೆ ಹೋಗಿ ನನ್ನ ನ್ಯಾಯವನ್ನು ಬೇಡುತ್ತಾ ಎಲ್ಲರೂ ನನಗೆ ನ್ಯಾಯ ಕೊಡಿಸ್ಬೇಕು. ಯಾಕಂದ್ರೆ ಅಮ್ಮನ ಹತ್ರ ಎಲ್ಲರ ಹತ್ರ ನಾನು ಕೇಳುದು, ಯಾಕೆಂದ್ರೆ ಎಲ್ಲಾ ಮನೆ ಮನೆಯಲ್ಲಿ ಒಂದೊಂದು ಹೆಣ್ಣು ಮಗಳು ಇದ್ದೇ ಇರ್ತಾರೆ. ಇನ್ನು ಆ ಹೆಣ್ಣು ಒಂದು ರಸ್ತೆಯಲ್ಲಿ ಓಡಾಡಿಕೊಂಡಿರ್ಬೇಕು. ಇದು ನನ್ನ ಮಗಳ ಕಡೆಯೇ ಆಗ್ಬೇಕು. ನನ್ನ ಒಂದು ಮಗುವಿನ ಹೋರಾಟದಲ್ಲಿ ಇನ್ನೊಂದು ಮಗು ಒಂದು ನೋವು ತಿನ್ನಬಾರ್ದಂತ ನನ್ನದೊಂದು ಈ ಸೌಜನ್ಯನಾದ ತಾಯಿಯಾದ ಒಂದು ಈ ಮಾತು ನಾನು ಹೇಳ್ತಿದ್ದೇನೆ.
ಕರುಳಿನ ಕೂಗಿಗೆ ನಾವಿದ್ದೇವೆ ಅನ್ನತಕ್ಕಂತಹದ್ದು ಸುಳ್ಯದ ಜನತೆ, ಪರ ಊರಿನ ಜನತೆಗಳ ಅಭಿಪ್ರಾಯ. ಆದರಣೀಯ ಎಲ್ಲ ಪ್ರತಿಭಟನಾಕಾರ ಬಂಧುಗಳಲ್ಲಿ ವಿನಂತಿ ನಮ್ದು. ಇದೀಗಲೇ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಆಗಿದೆ. ರಾಜ್ಯದಲ್ಲಿ ಅಲ್ಲಲ್ಲಿ ಈಗ ಆದಂತಹ ಪ್ರತಿಭಟನೆಗಳು ಎಷ್ಟು ಅಂತ ಹೇಳಿದ್ರೆ ಹೇಗೆ ಹೇಳುವುದಿಲ್ಲ ನಾವು. ಅದು ಎಷ್ಟಾಗಿ ಅಂತ ಹೇಳಿದ್ರೆ ಇಂಟೆಲಿಜೆನ್ಸ್ ಮಾಹಿತಿಯಲ್ಲಿದೆ ಅದು ಎಷ್ಟು ಆಗಿದೆ ಅಂತ ಹೇಳಿ. ಏನು ಅತ್ಯಾಚಾರಿಗಳು ಅತ್ಯಾಚಾರ ಮಾಡಿದ್ದಾರೆ ಅವರ ವಿರುದ್ಧ ಎಷ್ಟು ಕೇಸ್ ಆಗಿದೆ ಅಂತ ಮುಂದೆ ಗೊತ್ತಾಗ್ತದೆ ನಿಮ್ಗೆ. ಗೊತ್ತಾಗ್ತದೆ ನಿಮ್ಗೆ ರಾಜ್ಯದಲ್ಲಿ ಎಷ್ಟು ಕೇಸ್ ಆಗಿದೆ ಅಂತ. ಅದರಲ್ಲಿ ಇದು ಒಂದು ಪ್ರಾರಂಭ ಆಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಇನ್ನು ಮುಂದಕ್ಕೆ ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ಬೃಹತ್ ಹೋರಾಟ ನಡೀಲಿಕ್ಕಿದೆ. ಅದಕ್ಕೆ ಇಷ್ಟ ತನಕ ದಿನ ನಿಗದಿ ಮಾಡಲಿಲ್ಲ ನಾವು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ರಾಜ್ಯದ ಎಲ್ಲಾ ತಾಲೂಕುಗಳ ಎಲ್ಲಾ ಜಿಲ್ಲೆಗಳಲ್ಲಿ ಒಂದೊಂದು ಹೋರಾಟ ಆಗ್ಬೇಕು ಅಂತ ಹೇಳಿ. ಕಡೆಯದಾಗಿ ಹೋರಾಟ ಆಗುದು ಬೆಳ್ತಂಗಡಿ ತಾಲೂಕಿನಲ್ಲಿ. ಇಡೀ ರಾಜ್ಯವನ್ನಲ್ಲಿ ಸೇರಿಸುವಂತ ಆಗ ತಮ್ಮೆಲ್ಲರ ಸಹಕಾರವನ್ನು ಅಂಗಲಾಚುತ್ತಾ ನೀವು ಎಲ್ಲ ನಮ್ಗೆ ಸಹಕಾರ ಮಾಡ್ತೀರಂತ ಒಂದು ವಿಶ್ವಾಸವನ್ನು ಇಟ್ಕೊಂಡು ಇಲ್ಲಿಂದ ಹೋಗ್ತಾ ಇದ್ದೇವೆ. ಖಂಡಿತ ಖಂಡಿತ ಖಂಡಿತ.